ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ, ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೆ ಎದ್ದು ಬಳಿಯ ರೊಟ್ಟಿ ಮಾಡಿ, ನೆನೆದೇ ಸಾಂಬಾರಿತ್ತು, ಅದಕ್ಕೆ ಬಳಿಯ ರೊಟ್ಟಿ ಮಾಡಿದ್ದೆ. ಎಲ್ರದ್ದು ತಿಂಡಿ ಆಯಿತು, ಸ್ನಾನ ಪೂಜೆ ಎಲ್ಲ ಮುಗಿಸಿ ಈಗ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ರೆಡಿಯಾಗಿ ಹೊರಟಿದ್ದೀನಿ. ಟೈಮ್ ಆಗೋಗಿದೆ, ಹಸ್ಬೆಂಡ್ ಹೊರಗಡೆ ಕಾಯ್ತಾ ಇದ್ದಾರೆ, ಲೇಟ್ ಆಗುತ್ತೆ ಬೇಗ ಬಾ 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 ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಟೈಮ್ ಆಗಿದೆ. ನಾನು ಫಂಕ್ಷನ್ಗೆ ಹೇಳಿದ್ದೆ, ಅಕ್ಕನ ನಾದ್ನಿ ಮನೆ ಗೃಹ ಪ್ರವೇಶ ಇವತ್ತು, ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ಹಿಂದಿನ ಬ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ, ಅಕ್ಕ ಗಿಫ್ಟ್ ಎಲ್ಲ ತಗೊಂಡಿದ್ದಾಳೆ ಅವ್ರ ಮನೆಗೆ ಕೊಡೋಕ್ಕೆ ಅಂತ. ಅದನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹೋಗ್ತಾ ಇದ್ದೀವಿ, ನೋಡ್ತೀನಿ, ಟ್ರೈ ಮಾಡ್ತೀನಿ. ಅಲ್ಲೂ ಹೋಗಿ ವ್ಲಾಗ್ನ ಮಾಡೋಕ್ಕೆ ಆದರೆ ಮಾಡ್ತೀನಿ. ಹೀಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹೇಗಿತ್ತು ಈ ವಿಡಿಯೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನನ್ನ ಹಳೆ ವ್ಯೂವರ್ಸ್ ವ್ಯೂವರ್ಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ತೀನಿ. ಮಿಸ್ ಮಾಡದೆ ಎಲ್ಲೂ ನೋಡ್ತಾ ಇರಿ ಮೈಸೂರು ಹುಡುಗಿ ವ್ಲಾಗ್. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ. ತಕ್ಕ ಮಟ್ಟಿಗೆ ರೆಡಿಯಾಗಿದ್ದೀನಿ, ಸ್ಯಾರಿ ಹಾಕಿದ್ದೀನಿ, ಇದೊಂದು ನೆಕ್ಲೆಸ್ ಹಾಕಿದ್ದೀನಿ, ಮತ್ತು ಸಿಂಪಲ್ ವಾಲೆ ಸಾಕು ಇಷ್ಟೇ ಅಂತ ಬೇಗ ಬೇಗ ರೆಡಿಯಾಗಿದ್ದೀನಿ. ಟೈಮ್ ಇಲ್ಲ, ನವೀನ್ ಬೈತಾ ಇದ್ದಾರೆ ಬೇಗ ಬನ್ನಿ ಬನ್ನಿ ಅಂತ, ನೀನು ಎಷ್ಟೊತ್ತು ಮಾಡಿದ್ರೆ ಇಷ್ಟೊತ್ತೆ ಅಂತ. ಇವತ್ತು ಏಕೆಂದರೆ ನಮಗೆ ವಾರ ಇದೆ, ಮಂದೇವ್ರ ವಾರ ಅಲ್ವಾ, ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ಹೋಗೋದಕ್ಕೆ ಎಷ್ಟೊತ್ತಾಯಿತು. ಏನು ಮಾಡೋದು, ಎಲ್ಲಾದರೂ ಹೋಗಬೇಕು ಅಂತ ಹೇಳಿದ್ರೆ ಮನೆ ಕೆಲಸ ಎಲ್ಲ ಮುಗಿಸಿ, ಹೆಣ್ಮಕ್ಳ ಜೀವನನೇ ಎಷ್ಟು ಅನಿಸುತ್ತೆ. ಎಲ್ರಿಗೂ ತಿಂಡಿ ಮಾಡಿಕೊಟ್ಟು ಕೆಲಸ ಎಲ್ಲ ಮುಗಿಸಿ ನಾವು ಹೋಗೋದಕ್ಕೆ ಎಷ್ಟೊತ್ತಾಗುತ್ತೆ. ತಿಂಡಿ ಏನು ತಿಂದಿಲ್ಲ ನಾನು, ಯಾಕೆಂದರೆ ಟೈಮ್ ಆಗೋಗಿದೆ. ಅಲ್ಲೇ ಏನಾದರೂ ಒಂಚೂರು ತಿನ್ಕೊಂಡ್ರಾಯ್ತು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇನ್ನೇನೋ ಹೋಗೋಷ್ಟೊಳಗೆ ಊಟ ಟೈಮ್ ಆಗೇ ಹೋಗುತ್ತೆ, ಸಿಟಿಲೇಯ ದೂರ ಏನಿಲ್ಲ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಓಕೆ, ಈಗ ಹೊರಡೋಣ ಬೇಗ ಬೇಗ.
ಹಾಂ ಹಾಂ ಶುರು ಆಯ್ತು.
ನನಗೋಸ್ಕರ ಹೊರಗಡೆ ರೆಡಿಯಾಗಿ ಬಂದು ಕಾಯ್ತಾ ಕೂತಿದ್ದಾರೆ. ಏನು ಮಾಡೋದು, ಟೈಮ್ ಆಗುತ್ತೆ. ಎಲ್ಲ ಕೆಲಸ ಎಲ್ಲ ಮುಗಿಸಿ ಅವ್ರಿಗೇನು ಹೆಣ್ಮಕ್ಳಿಗೆ ತಾನೇ ಅಡುಗೆ ಮಾಡಿ ನಾಷ್ಟ ಮಾಡಿ ಅವ್ರಿಗೆ ಕೊಟ್ಟು ನಾವು ರೆಡಿಯಾಗಿ ಬರೋಷ್ಟ್ರೊಳಗೆ ಎಷ್ಟೊತ್ತಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅಡ್ರೆಸ್ ತಡಕ್ತಾ ಇದ್ದೀವಿ ಫ್ರೆಂಡ್, ಬಂದಿದ್ದೀವಿ. ಆದರೆ ಎಲ್ಲಿ ಅವ್ರ ಮನೆ ಅಂತೂ ಗೊತ್ತಿಲ್ಲ.
ಒಂಚೂರು.
ಅಡ್ರೆಸ್ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಗೊತ್ತಾಗುತ್ತಂತೆ, ಎಲ್ಲ ಸ್ಕೂಲ್ ಮನೆ ಹತ್ರ ಅಂತೆ.
ಹಲೋ.
ನೋಡೋಣ.
ಹಾಂ ಸರಿ.
ಎಲ್ಲಿ ಅಂತೀರಿ?
ಸ್ಕೂಲ್ ನೋಡಿ, ಒಂದು ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್.
ಹಾ ಹಾ ಸರಿ, ನೀವು ಮುಂದೆನೆ ಬಂದ್ಬಿಟ್ರಿ ಮತ್ತೆ.
ಏನ್ ಗೊತ್ತಾ ಅಲ್ಲಿ ಬರ್ತೀವಿ.
ಮುಂದೆ ಬಂದ್ಬಿಟ್ಟಿದೀವಿ, ಮತ್ತೆ ವಾಪಸ್ ಹೋಗ್ತಾ ಇದೀವಿ. ಊಟ ಎಲ್ಲ ಮುಗೀತು, ಫಂಕ್ಷನ್ ಎಲ್ಲ ಮುಗೀತು, ಮನೆಗೆ ಹೊರಡ್ತಾ ಇದೀವಿ ಫ್ರೆಂಡ್. ಆದ್ರೆ ಮಳೆ, ಅಲ್ಲಿ ಯಾವ್ದೇ ರೀತಿ ವಿಡಿಯೋ ಮಾಡಕ್ ಆಗ್ಲಿಲ್ಲ ನನ್ಗೆ, ಯಾಕೆಂದ್ರೆ ಮಳೆಗೆ ಎಲ್ಲ ಜನ ಎಲ್ಲ ತುಂಬ್ಕೊಬಿಟ್ರು. ಮಳೆ ನೋಡಿ ಮಳೆ ನಿಂತ ಮೇಲೆ ಹೋಗ್ತಾ ಇದೀವಿ. ಸ್ವಲ್ಪ ಸಿಟಿಗೆ ಹೋಗ್ಬೇಕು, ಅದಕ್ಕೋಸ್ಕರ ನಾವು ಬೇಗನೆ ಹೊರಟ್ವಿ. ಇನ್ನೊಂದ್ಸಲ ಮಳೆ ಎಲ್ಲ ಬರೋಷ್ಟ್ರೊಳಗೆ ಹೋಗೋಣ ಅಂತ ಹೊರಡ್ತಾ ಇದೀವಿ. ಮಳೆ ಹನಿ ಹನಿ ಬರ್ತಾನೆ ಇದೆ. ನಾವ್ ಮಳೆ ಬಂದ್ಬಿಡುತ್ತೆ ಅಂತ ಬೇಗ ಕುತ್ಕೊಂಡು ಊಟ ಮಾಡಿದ್ವಿ. ನಾವ್ ಊಟ ಮಾಡಿ ಹೇಳೋಷ್ಟ್ರೊಳಗೆ ಮಳೆ ಬಂದೇ ಬಿಡ್ತು. ಈಗ ಹೊರಡ್ತಾ ಇದೀವಿ. ಇಲ್ಲಿ ಹೋಗೋಣ. ಕಾಲ್ ಕೆಜಿ ಅಯ್ಯಪ್ಪ.
ನಾನು ಇಲ್ಲಿ ಗದಿಗೆ.
ಹಾಗೆ ಪೂಜೆಗೆ ಹೂವೆಲ್ಲ ಮುಗ್ದೋಗಿತ್ತು, ತಗೊಳ್ಳೋಣ ಅಂತ ಹೋದ್ವಿ. ಆದರೆ ಹೋದರೆ ಮಾರ್ಕೆಟಲ್ಲಿ ಫ್ರೆಂಡ್ ಜನ ಅಂತೂ ಸಿಕ್ಕಾಪಟ್ಟೆ ಇತ್ತು. ಹಾಗಾಗಿ ನವೀನ್ ನೀವು ಸೈಡಲ್ಲೇ ನಿಂತಿರು, ನಾನು ತಗೊಬರ್ತೀನಿ ಅಂತ ಹೋದರು. ಆದರೆ ಜನದ ಮಧ್ಯೆ ಅವ್ರು ಎಲ್ಲೂ ಕಾಣಿಸ್ತಾನೆ ಇರಲಿಲ್ಲ. ನಾನು ನೋಡ್ತಾನೆ ಇದ್ದೆ, ಎಲ್ಲವ್ರೆ ಎಲ್ಲವ್ರೆ ಅಂತ. ನಾನು ಸೈಡಲ್ಲೇ ನಿಂತಿದ್ದೆ. ಕೊನೆಗೂ ತಗೊಂಡು ಬಂದರು ಮರಳೆ ಹೂವು ಮತ್ತು ಮಲ್ಲಿಗೆ ಹೂವು ಎರಡನ್ನೂ ಕೂಡ ತೊಗೊಂಡ್ವಿ, ಪೂಜೆಗೆಲ್ಲ ಆಗುತ್ತೆ ಅಂತ. ಸೇವಂತಿಗೆ ಅಂತೂ ಸಿಕ್ಕಾಪಟ್ಟೆ ರೇಟ್ ಇತ್ತು, ಹಾಗಾಗಿ ಸೇವಂತಿಗೆ ತೊಗೊಳ್ಳಿಲ್ಲ. ಗುಲಾಬಿ ಹೂವು ಮತ್ತು ಮಲ್ಲಿಗೆ ಹೂವು, ಮರಳೆ ಹೂವು ಎಲ್ಲ ತಗೊಂಡು ಮನೆಗೆ ವಾಪಸ್ ಬಂದ್ವಿ. ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಹಾಗೆ ಸಿಟಿಲಿ ಹೂವು ಎಲ್ಲ ತಗೊಂಡು ಮನೆಗೆ ಬಂದ್ವಿ ಫ್ರೆಂಡ್.
ನನ್ನ ಹಸ್ಬೆಂಡು ನನ್ನ ಚಿಕ್ಕ ಮಗುನ ಸಿಟಿಗೆ ಕರ್ಕೊಂಡು ಹೋಗಿದ್ದಾರೆ. ಏಕೆಂದರೆ ಅವನಿಗೆ ಬುಧವಾರ ಮತ್ತು ಶನಿವಾರದ್ದು ಯೂನಿಫಾರ್ಮ್ ಇರಲಿಲ್ಲ, ಅದಕ್ಕೋಸ್ಕರ ಹೊಲ್ದಾಗಿದೆ ಅಂತ ಫೋನ್ ಮಾಡಿದರು. ಅದಕ್ಕೋಸ್ಕರ ಇವತ್ತು ಹೇಗಿದ್ರು ರಜಾ ಇದೆಯಲ್ವ ಸ್ಕೂಲ್ಗೆ, ಹಾಗಾಗಿ ಅಳತೆ ಎಲ್ಲ ನೋಡಿಕೊಂಡು ತೊಗೊಂಡು ಬಂದ್ಬಿಡ್ತೀನಿ ಅಂತ ಅವ್ರು ಬಂದ ತಕ್ಷಣವೇ ಒಳಗಡೆನೂ ಕೂಡ ಬರಲಿಲ್ಲ. ಒಂದು ಐದು ನಿಮಿಷ ಬಂದು ಕೂತು ಅವರು ಹೊರಟೋದ್ರು ಸಿಟಿಗೆ. ನಾನು ಕೂಡ ಡ್ರೆಸ್ ಚೇಂಜ್ ಮಾಡೋಣ ಅಂತ ಹೇಳಿ ನಿಮ್ಮನ್ನೆಲ್ಲ ಮೀಟ್ ಮಾಡಲಿಲ್ವಲ್ಲ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಆದರೆ ಬಂದರೆ ನನ್ನ ಮಕ್ಕಳು ಏನು ಮಾಡಿದ್ದಾರೆ ಅಂತಂದರೆ ಫ್ರೆಂಡ್, ತೋರಿಸ್ತೀನಿ ನಿಮಗೆ ಒಂದು ನಿಮಿಷ ಯಾವ ಥರ ಮಾಡಿದ್ದಾರೆ ಅಂತ ಹೇಳ್ತೀನಿ. ಏನಪ್ಪ ಇದು ಅಂತ ಅನ್ಕೋಬೇಡಿ. ನೋಡಿ ಇಲ್ಲಿ ನಾವು ಗೃಹ ಪ್ರವೇಶಕ್ಕೆ ಅಂತ ಹೋಗಿದ್ರೆ ನನ್ನ ಮಕ್ಕಳು ನೋಡಿ ಇಲ್ಲಿ ಚಿಕನ್ ಚಿಕನ್ ಮಾಡಿದ್ದಾರೆ. ಚಿಕನ್ ಗ್ರೇವಿನ ಮಾಡಿಕೊಂಡು ಊಟ ಮಾಡಿದ್ದಾರೆ ಫ್ರೆಂಡ್. ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಇವಾಗಲೂ ಕೂಡ ಖುಷಿ ಆಗ್ತಾ ಇದೆ ನನಗಂತೂ. ಹೇಗೆ ಮಾಡಿಕೊಂಡು ತಿಂದಿದ್ದಾರೆ ಅಂತ ಹೇಳಿದ್ರೆ, ಅನ್ನ ಇತ್ತು, ರಾತ್ರಿದ ಅನ್ನ ಇತ್ತು, ಊಟ ಮಾಡಿದ್ದಾರೆ. ನಾನು ಬಳಿಯ ರೊಟ್ಟಿ ಮಾಡಿದ್ದೆ, ಅದು ಸ್ವಲ್ಪ ಇನ್ನು ಹಿಟ್ಟು ಹಾಗೇ ಇದೆ. ಬಳಿಯ ರೊಟ್ಟಿ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ. ಆದರೆ ಅವರು ಚಿಕನ್ ಮಾಡಿಕೊಂಡು ತಿಂದಿದ್ದಾರೆ. ಬಂದ ತಕ್ಷಣ ಹೇಳ್ತಾ ಇದ್ದಾರೆ, ಅಮ್ಮ ಚಿಕನ್ ಮಾಡ್ಕೊಂಡು ತಿಂದ್ವಿ ಕಣಮ್ಮ ಅಂತ. ಅಮ್ಮ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡಮ್ಮ ಅಂತ ಹೇಳಿದ್ದಾನೆ ನನ್ನ ಮಗ ಚಿಕ್ಕವನು. ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ ಅಮ್ಮ, ನೀವು ಹೇಳಿ ಅಂತ ಹೇಳಿದ್ದಾನೆ. ಅದನ್ನು ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ ಫ್ರೆಂಡ್. ಯಾವ ಥರ ಮಾಡ್ಕೊಂಡು ತಿಂದಿದ್ದಾರೆ ಅಂತಂದರೆ ಏನು ಹೇಳಬೇಕು. ನಿಜವಾಗ್ಲೂ ನಾವೆಲ್ಲರೂ ಹೊರಗಡೆ ಹೋಗ್ತೀವಿ ಅಂದರೆ ಮಕ್ಳು ಈ ಥರ ಏನಾದರೂ ಮಾಡಿಕೊಂಡು, ಆದರೆ ಹುಷಾರು ಆಗಿ ಮಾಡಿಕೊಂಡು ಊಟ ಮಾಡಬೇಕು. ಏಕೆ ಅಂತಂದರೆ ಗ್ಯಾಸ್ ಹತ್ರ ಎಲ್ಲ ಬೆಂಕಿ ಹತ್ರ ಎಲ್ಲ ಅಷ್ಟು ಸುಲಭ ಅಲ್ಲ. ನಾವೇ ಎಷ್ಟೋ ಸಲ ಕೈ ಎಲ್ಲ ಸುಟ್ಕೊಬಿಡ್ತೀವಿ. ಆದರೆ ಅವ್ರೀಗ ಮಾಡಿಕೊಂಡು ಊಟ ಮಾಡಿದ್ದಾರೆ. ಟೇಸ್ಟ್ ಹೇಗಿತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು ಅಮ್ಮ, ಹೋಗಿ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದ ನನ್ನ ಮಗ ದೊಡ್ಡವನು. ಹೇಳಮ್ಮ ಇಲ್ಲಿ ನೋಡಿಲಿ, ಮಳ್ಳಂಗೆ ಮಾಡ್ಕೊಂಡು ತಿಂದ್ಬಿಟ್ಟು ಚಿಕ್ಕವನು ಅವರಪ್ಪನ ಜೊತೆ ಹೋಗಿದ್ದಾನೆ ಯೂನಿಫಾರ್ಮ್ ತಗೊಬರೋಕ್ಕೆ. ಇವನು ತಿಂದ್ಬಿಟ್ಟು ನೋಡಿ, ಸ್ಮೈಲ್ ನೋಡಿ, ಮಳ್ಳಂಗೆ ಮಾಡ್ಕೊಂಡು ತಿಂದ್ಬಿಟ್ಟು ಕೂತಿದ್ದಾರೆ. ಹೋಮ್ವರ್ಕ್ ಬರೀತಾ ಇದ್ದಾನೆ. ಹೇಗಿತ್ತು ಟೇಸ್ಟು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಂತೆ. ಜೋರಾಗಿ ಹೇಳೋ, ಕೇಳಿಸ್ತಾ ಇಲ್ಲ. ಹೇಳೋ.
ಚೆನ್ನಾಗಿತ್ತು.
ಚೆನ್ನಾಗಿತ್ತಂತೆ. ಅಮ್ಮ ಹೋಗಿ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ನೀವು ಟೇಸ್ಟ್ ಮಾಡಿ ಅಮ್ಮ ಅಂತ ಇದ್ದಾನೆ. ನೋಡೋಣ, ನಾನು ಕೂಡ ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತ ನೋಡೋಣ. ಫಸ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಬಿಡೋಣ. ಓಕೆ.
ಹಾಗೆ ಇದು ನನ್ನ ಮಕ್ಕಳು ಚಿಕನ್ನ ಮಾಡಿರೋ ವಿಡಿಯೋ, ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ ಹೇಗೆ ಮಾಡಿದ್ದಾನೆ ಇವನು ಚಿಕ್ಕವನು. ಅಮ್ಮ ನಾನು ಮಾಡ್ತೀನಿ ಅಂತ ಅವ್ರ ಅಪ್ಪನ ಕೈಲೇ ಬೆಳಗ್ಗೆ ನಾವು ಗೃಹಪ್ರವೇಶಕ್ಕೆ ಹೋಗುವಾಗಲೇ ತರಿಸ್ಕೊಂಡು ಇಟ್ಕೊಂಡಿದ್ದ.
ಅದನ್ನೇ ಹೆಂಗೆ ಮಾಡಿದ್ದಾನೆ ಅಂತ ಹೇಳಿದ್ರೆ ಅವ್ನು ಹೇಳ್ತಾ ಇದ್ದರೆ ನನಗೆ ನಗು ಬರ್ತಾಯಿತ್ತು, ಜೊತೆಗೆ ಖುಷಿನೂ ಆಯಿತು. ಇಷ್ಟು ಪರವಾಗಿಲ್ಲ ನನ್ನ ಮಕ್ಕಳು ಮಾಡ್ಕೋತಾರಲ್ಲ, ಮಾಡ್ಕೊಂಡು ತಿಂತಾರಲ್ಲ ಅಂತ ಖುಷಿ ಪಟ್ಟೆ ನಾನು. ಅಮ್ಮ ಫಸ್ಟು ಈರುಳ್ಳಿ ಹಾಕ್ದೆ, ಆಮೇಲೆ ಟೊಮೊಟೊ ಹಾಕ್ದೆ, ಚೆನ್ನಾಗಿ ರೋಸ್ಟ್ ಮಾಡಿದೆ, ಆಮೇಲೆ ಚಿಕನ್ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿದೆ ಅಮ್ಮ. ಆಮೇಲೆ ಗರಂ ಮಸಾಲ, ಒಂಚೂರು ಅರ್ಶಿನದ ಪುಡಿ, ಮಟನ್ ಸಾಂಬಾರು ಪುಡಿ ಮತ್ತು ಚಿಕನ್ ರೋಸ್ಟು ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿದೆ ಅಮ್ಮ, ತುಂಬ ಚೆನ್ನಾಗಿ ಬಂತು ಅಮ್ಮ ಅಂತ ಎಲ್ಲ ಅವನೇನೇನು ಹಾಕಿ ಐಟಮ್ಸ್ ಎಲ್ಲ ಎಲ್ಲ ಹೇಳ್ದ. ಅದನ್ನೆಲ್ಲ ನೀಟಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ ಅಮ್ಮ, ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದು ಅಂತಂದರೆ ಅಂದರೆ ಮಕ್ಳಿಗೆ ಇನ್ನೂ ಗೊತ್ತಾಗಲ್ಲ ಯಾವ ಥರ ಮಾಡ್ಕೋಬೇಕು ಏನು ಅಂತ. ಇಷ್ಟಾದ್ರೂ ನನಗೋಸ್ಕರ ಅಂತ ಹೇಳಿ ಇಷ್ಟಾದ್ರೂ ವೀಡಿಯೋ ಮಾಡಿಕೊಂಡು ನನಗೋಸ್ಕರ ಮಾಡಿದಾರಲ್ಲ ಅಂತ ನಿಜ ಖುಷಿ ಆಯಿತು ನನಗೆ. ತುಂಬ ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿತ್ತು. ಏನೋ ಒಂಥರ ಖುಷಿ ಆಯಿತು ನಾವೆಲ್ಲರೂ ಹೊರಗಡೆ ಹೋದಾಗ ಮಕ್ಕಳು ಮನೇಲಿ ಏನೋ ಮಾಡ್ಕೊಂಡು ತಿಂತಾರಲ್ಲ ಅಂತ. ಆದರೆ ಹುಷಾರಾಗಿ ಮಾಡ್ಕೋಬೇಕು ಅಂತಲೂ ಕೂಡ ಹೇಳಿದೆ. ಸರಿ ಅಮ್ಮ ಆಯಿತು, ಕೈಯೆಲ್ಲ ಸುಟ್ಕೊಬಿಡ್ತೀರಾ, ಹುಷಾರಾಗಿ ಜೋಪಾನಾಗಿ ಮಾಡ್ಕೋಬೇಕು ಅಂತ ಹೇಳಿದೆ. ಆಯಿತು ಅಮ್ಮ ಸರಿ ಅಂತ ಹೇಳಿದ್ರು. ನನಗೇನೋ ಒಂಥರ ಧೈರ್ಯ ಬಂತು, ಪರವಾಗಿಲ್ಲ ನನ್ನ ಮಕ್ಕಳು ಎಲ್ಲಾದರೂ ನಾನು ಹೊರಗಡೆ ಹೋದರೆ ಈ ಥರ ಏನಾದರೂ ಒಂದು ಮಾಡ್ಕೊಂಡು ತಿಂತಾರೆ, ಹಸ್ಕೊಂಡಂತೂ ಇರಲ್ವಲ್ಲ ಅನ್ನೋದೊಂದು ನನಗೆ ಧೈರ್ಯ ಬಂತು. ನನಗಂತೂ ತುಂಬ ಖುಷಿ ಆಯಿತು. ಅವ್ನು ಬಂದ ತಕ್ಷಣ ಹೇಳ್ದ, ಅಮ್ಮ ನಾನು ಈ ಥರ ಮಾಡಿದ್ದೀನಿ ಅಮ್ಮ ಅಂತ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಸರಿ ಆಯಿತು ಅಂತ ಹೇಳಿ ನನಗೆ ಯಾಕೋ ಸ್ರಾ ಸಂಜೆ ಆಯ್ತಾ ಆಯ್ತಿದ್ದಂಗೆ ತಲೆನೋವು ಸ್ಟಾರ್ಟ್ ಆಯಿತು. ಏನು ಮಾಡೋದಪ್ಪ, ಅದಕ್ಕೆ ಅನ್ನ ಮಾಡ್ತೀನಿ ಅಂದಿದ್ದಕ್ಕೆ, ಇಲ್ಲ ಅಮ್ಮ ಚಪಾತಿ ಮಾಡೋಣ, ನಾನೇ ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಹೇಳಿ ಚಿಕ್ಕದು ಚಪಾತಿ ಹಿಟ್ಟನ್ನ ಕಲಿಸ್ತಾ ಇತ್ತು. ಇನ್ನು ದೊಡ್ಡವನು ಈ ಸಲ ಎಸ್ ಎಲ್ ಸಿ, ಹಂಗಾಗಿ ಅವನನ್ನು ಯಾವುದಕ್ಕೂ ಕರೆಯಲ್ಲ. ಅವನು ಓದ್ಕೊಳ್ಳೋದು, ಹೋಮ್ವರ್ಕ್ ಮಾಡೋದು ಅದೇ ಇರುತ್ತಲ್ವ, ನೀನು ಓದ್ಕೊಪ್ಪ, ಹೋಮ್ವರ್ಕ್ ಮಾಡ್ಕೊ, ನೀನು ನೀನೇನಕ್ಕೂ ಬರಬೇಡ ಅಂತ ನಾ ಹೇಳಿದ್ದೆ. ಅವನಮ್ಮ ನಾನು ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಡ್ತೀನಿ, ನೀನು ಲಟ್ಟಣಿಗೆ ಮಾಡಿಕೊಡಮ್ಮ, ಚಪಾತಿ ನನಗಷ್ಟು ಒತ್ತಕ್ಕೆ ಬರಲ್ಲ ಅಂತ ಹೇಳ್ದ. ಸರಿ ಆಯಿತು ಅಂತ ಹೇಳಿ ನಾನು ಒತ್ಕೊಟ್ಟೆ. ಅವನೇ ನಾನೇ ಬೇಯಿಸ್ತೀನಮ್ಮ ಕೊಡಿ ಅಂತ ಹೇಳ್ದ. ಸರಿ ಆಯ್ತಪ್ಪ ನೀನೇ ಬೇಯಿಸು, ನಾನೇನು ಬೇಯಿಸಲ್ಲ ಅಂತ ಹೇಳಿದೆ. ನನಗೆ ಯಾಕೋ ಸಿಕ್ಕಾಪಟ್ಟೆ ತಲೆನೋವಿತ್ತು, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಮಳೆ ಗಾಳೀಲಿ ಹೋಗಿ ಬಂದಿದ್ಕೋ ಏನೋ ಅಂತ ಹೇಳಿ ಅವನೇ ಚಪಾತಿ ಎಲ್ಲ ನೀಟಾಗಿ ಬೇಯಿಸಿ ಒಂದು ಕೂಡ ಸೀದೋಗೋ ಥರ ಆ ಥರ ಏನೂ ಮಾಡಲಿಲ್ಲ. ಯಾವ ಥರ ನಾವು ಮಾಡ್ತೀವಿ ಅದೇ ಥರ ಅವನು ಕೂಡ ಚಪಾತಿ ಎಲ್ಲ ಸುಟ್ಟು ಆ ನನಗೆ, ಅವ್ರ ಅಪ್ಪನಿಗೆ ಮತ್ತು ಅವ್ರ ಅಣ್ಣನಿಗೆ ಎಲ್ರಿಗೂ ಕೊಟ್ಟ. ನಿಜ ನಮಗೆ ಖುಷಿ ಆಯಿತು. ಏಕೆ ಅಂತಂದರೆ ನಮ್ಗೆ ಯಾರಾದರೂ ಮನೇಲಿ ಈ ಥರ ಒಂದು ಹೆಲ್ಪ್ ಮಾಡಿಕೊಡ್ತಾರೆ ಅಂತ ಹೇಳಿದ್ರೆ ನಿಜ ಖುಷಿ ಆಗುತ್ತೆ. ನಮಗೂ ಕೆಲಸ ಮಾಡಿ ಮಾಡಿ ತುಂಬಾ ಬೇಜಾರಾಗೋಗಿರುತ್ತೆ. ಯಾರು ಹೆಲ್ಪ್ ಮಾಡಿಕೊಟ್ರೆ ಸಾಕಪ್ಪ ಅನಿಸ್ತಾ ಇರುತ್ತೆ. ಒಂದೊಂದು ದಿನ ಯಾರಾದರೂ ಮಾಡಿದ್ರು ಸಾಕಲ್ಲಪ್ಪ ಅಂತಲೂ ಕೂಡ ಅನಿಸ್ತಾ ಇರುತ್ತೆ. ಎಲ್ರಿಗೂ ನಿಮಗೂ ಕೂಡ ಹೀಗೆ ಅನಿಸಿರುತ್ತೆ ಅಂತ ಗೊತ್ತು. ಯಾಕೆ ಅಂತಂದರೆ ಇಡೀ ದಿನ ನಾವೇ ಅಡುಗೆ, ನಾಷ್ಟ, ಮನೆ ಕೆಲಸ ಅಂತ ಇದರಲ್ಲೇ ಆಗೋಗಿರ್ತೀವಿ. ನಾವು ಎಲ್ಲರೂ ಹೋಗಿ ಬಂದಾಗ ನಮಗೂ ಸುಸ್ತಾದಾಗ ಮನೇಲಿ ಯಾರಾದರೂ ಈ ಥರ ಒಂಚೂರು ನಮಗೂ ಹೆಲ್ಪ್ ಮಾಡಿಕೊಟ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹಾಗಂತ ನನಗಂತೂ ತುಂಬ ಖುಷಿ ಆಯಿತು. ತಲೆನೋವು ಬಂದಿದ್ದಕ್ಕೂ ನನ್ನ ಮಗ ಈ ಥರ ಮಾಡಿದ್ಕೂ ನಿಜ ಖುಷಿ ಆಯಿತು. ಕೊನೆಗೆ ನಾವೆಲ್ಲ ಮಕ್ಕಳೆಲ್ಲ ಊಟ ಮಾಡಿದ್ರು. ನಾನು ನವಿ ಇಬ್ಬರು ಕೂತ್ಕೊಂಡು ಊಟ ಮಾಡ್ತಿದ್ವಿ. ನಿಜವಾಗ್ಲೂ ನವೀನ್ಗಂತೂ ತುಂಬ ಖುಷಿ ಆಯಿತು, ನನ್ನ ಮಕ್ಕಳು ಈ ಥರ ಟೇಸ್ಟಿಫುಲ್ಲಾಗಿ ಮಾಡಿದ್ದಾನಲ್ಲ ಅಂತ. ಇಬ್ಬರು ಸೇರಿ ಮಾಡಿದ್ದಾರೆ, ಅವನು ದೊಡ್ಡವನು ಕೂಡ ಹೆಲ್ಪ್ ಮಾಡಿಕೊಟ್ಟಿದ್ದಾನೆ. ಇದು ನಿಮಗೆ ಹೇಗನ್ನಿಸ್ತು? ಇಷ್ಟ ಆಗಿದೆಯಾ ನನ್ನ ಮಗ ಚಿಕನ್ ಮಾಡಿರೋದು? ಅವನು ಯಾವ ಏನೇನು ಹಾಕಿದೆ ಅಂತ ಪಾಪ ಚೆನ್ನಾಗಿ ಸರಿಯಾಗಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ವಂತೆ ಅವನಿಗೆ. ಅಮ್ಮ ಮಾಡ್ಕೊಳಕ್ಕಾಗಲಿಲ್ಲಮ್ಮ ಅಂತ ಅಂತ ಹೇಳ್ದ. ನನಗಂತೂ ಖುಷಿ ಆಯಿತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ನಾವು ಮಾಡಿದ ಥರನೇ ಟೇಸ್ಟ್ ಇತ್ತು. ಚಿಕನ್ ಎಲ್ಲ ತುಂಬ ಚೆನ್ನಾಗಿ ಹುರಿದಿದ್ದ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಮಗ ಚಿಕನ್ ಮಾಡಿರೋದು ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ನಾನು ಮತ್ತೊಂದಷ್ಟು ವಿಡಿಯೋ ಜೊತೆ ಸಿಗ್ತಾ ಇರ್ತೀನಿ. ನೀವು ನನಗೆ ಸಪೋರ್ಟನ್ನು ನೀಡಿದ್ರೆ ನಾನು ಮತ್ತೊಂದು ಅಷ್ಟು ಚೆಂದ ಚೆಂದ ವಿಡಿಯೋಗಳನ್ನ ಕೊಡ್ತೀನಿ. Thank you, bye.